ಸ್ವಲ್ಪ ಶಾಂತ ರೀತಿ ಕೂತ್ ಕೇಳ್ರಿ ಅಕ್ಕ ಎದ ತಮ್ಮ ನೀ ಏನು ಪ್ಲಾನ್ ಹಾಕೊಂಡ್ ಬರ್ತಿ ಹಾಕೊಂಡ್ ಬಾ ಜಿಪಿ ಹೋಗಿ ಜಿಪಿ ಹೋಗಿ ಏನ್ ಐಡಿಯಾ ಹೊಡ್ಕೊಂಬರ್ತಿ ಬಾ ಅಂದಾಗ ಎಲ್ಲ ನಮ್ಮ ಕಂಪ್ನಿ ಕಡೆ ಹೋಗಿ ಹೊಡೆದ್ ಬಿಡ್ತು ಹೌದು ಅಂದ್ರೆ ತಮ್ಮ ಬರುತ್ತೆ ಏನು ಗೊತ್ತೇ ಇಲ್ಲ ಅಕ್ಕಗ ಕಿವಿ ಒಪ್ಪತ್ ಹೌದು ಹೌದಲ್ರಿ ಹೌದಲ್ರಿಪ್ಪ ಯಾಕಪ್ಪ ಅಂತಂದ್ರ ಚಿತ್ತೊಂದ್ ಕಡೆ ಧ್ಯಾನ ಒಂದ್ ಕಡೆ ಇತ್ತಂದ್ರೆ ಹಿಂಗ ಗಡಬಡಕ ಬೀಳ್ಬೇಕಾತದ ನಾ ಏನ್ ಅಂದಿದ್ದೆ ಏನಂದಿರಿಪಾ ನನಗ ನನ್ನ ಹೆಣ್ತಿಗಿ ನೀ ಹೊರಗ ಹಾಕಿ ಅತ್ ಅಂದಿನ ಹೌದು ನನಗ ನನ್ನ ಹೆಣ್ತಿಗಿ ಮನೆಯ ಹೊರಗ ಹಾಕಿ ಅತ್ ನಾ ಅಂದಿನಿ ಏನು ಕೇಳಿಸೋದ ಹೌದು ಎಪ್ಪ ನೀನು ನಿನ್ನ ಗಂಡ ಕೂಡಿ ಹೊರಗ್ ಹೌದು ಹೌದು ನಮ್ಮ ಗಂಡ ಹೇಳ್ತೀವಿ ಹೊರಗ್ ಹಾಕಿ ಅಂದಿದ್ಯಾವ್ ನಾವು ಇದು ಪ್ರೂಫ್ ಮಾಡಿ ಕೊಡುತ್ತನ ಮಂಗಳಾರತಿ ಬಂದ್ ಹೌದಾ ನಾವ್ ಏನೋ ಹುಟ್ಟು ಆಟ ಅನ್ರಿ ಯಾಕರ ಯಾಕ ಏನ್ ಇನ್ನೂ ಬಟ್ಟೆ ಚೀರ್ತನತ್ತ ಮಾಡಿದೆ ಹೆಂಗಿ ಹಾ ಅದಕ್ಕೆ ನಿಮಗೊಂದು ಮಾತು ಹೇಳುದದ ನನ್ನ ಆತ್ಮೀಯ ಬಂಧುಗಳೇ ಏನು ಹೇಳುದದ್ರಿಪ್ಪಾ ಅಕ್ಕರೆ ಹಿಂಗೆ ಹೇಳ ಹೌದು ಹೌದಿಲ್ಲ ಹೌದು ಮತ್ತು ಜಿಯರನ್ನ ಹಂಗ ಹಂಗೆ ಅಂದಿದ್ದೆ ಖರೆ ಇತ್ತಪ್ಪ ಅಂತಂದ್ರೆ ಹೌದು ನೀನು ನಿನ್ನ ಗಂಡ ಕೂಡಿ ನನಗೆ ಹೊರಗೆ ಹಾಕಿನತ ನಾ ಹಂಗೆ ಅಂದಿದ್ದೆ ಖರೆ ಇತ್ತಪ್ಪ ಅಂದ್ರೆ ಇತ್ತಂದ್ರೆ ನಾ ಎಷ್ಟು ರೊಕ್ಕ ಮಾತಾಡಿ ಇವತ್ತು ಇಲ್ಲೇ ನೀರ್ಲ ಕೇರಿ ಗ್ರಾಮ್ದೊಳಗೆ ಹಮ್ಸಿದ ಮುತ್ಯಾನ ಉಡಿಯಾಗ ಇಟ್ಟು ಹೋಗ್ತೀನಿ ಹೌದು ನಮ್ಮ ಮಾತಾಡಿದನಂದ್ರ ಹೌದು ಇಲ್ಲ ಹ ನನಗ ಹೆಂಗ ನೀ ನಮ ಇಬ್ಬರಿಗೂ ಗಂಡ ಹೆಂಡತಿ ಹೊರಗೆ ಹಾಕಿ ಅಂತ ಹಂಗ್ ಅಂದಿದ್ದಪ್ಪ ಅಂದ್ರ ಹೌದು ಅಕ್ಕ ಅದಕ್ಕೆ ಯಾವುದು ಒಪ್ಪು ಗೊತ್ತಾಳ ಒಪ್ಪು ಹೌದು ಹೌದು ಶುಳ್ಳಂದ್ರ ಮೂರು ಯೂಟ್ಯೂಬ್ ಚಾನೆಲ್ ದವರು ಇಲ್ಲೇ ಅದಾರ ಒಟ್ಟು ಮಂದಿ ಮುಂಜಾನೆ ಚೆಕ್ ಮಾಡ್ರಿ ಸದ್ಯ ಚೆಕ್ ಮಾಡಿ ನೋಡಲ್ಲ ಚೆಕ್ ಮಾಡಿ ರೊಕ್ಕ ಕೊಡ್ರಿ ಚೆಕ್ ಮಾಡಿಂದೆ ರೊಕ್ಕ ಕೊಡುದು ರೊಕ್ಕ ಕೊಡುದ ಇಲ್ಲಿಲ್ಲ ಅಲ್ಲಿ ಅಂಶದ ಗುಡಿ ಇಟ್ಕೋರ್ ಕಮಿಟಿಗೆ ಇಲ್ಲೇ ಕಮಿಟಿಗೆ ಇಟ್ಕೊಳ್ಳಲ್ಲಕ್ಕ ಹೌದು ಯಾಕಪ್ಪ ಅಂತಂದ್ರೆ ದಿಮ್ಮ ಬಂದ್ ಮಾಡಿ ಹಾಡಿಕೆ ಮಾಡು ಮಾಡುದು ಅದು ಹೌದು ಹೌದಿಲ್ಲ ಹೌದು ನ್ಯಾಯ ನಿರ್ಣಯ ಹೌದು ಕೊನೆಗಾಗಲ್ಲಕ್ಕ ಹೌದು ಹೌದು ಅದಕ್ಕ ಕಕ್ಕ ಒಂದು ಸ್ವಲ್ಪ ಶಾಂತ ಕುಂದ್ರಿ ಹಿಂಗೆ ಮಾಡಿ ಆಗಲೇ ಒಂದ್ ಜರಕ್ಕೆ ಹಾ ಹಾ ಬರ್ಲಿ ಬಾಳ ಚಂದ ಹೇಳದ ಭೀಮಣ್ಣ ಅಕ್ಕಿಪ್ಪ ಅಕ್ಕೂ ಕೂನ್ಗೇಡಿ ನಾತೀನಿ ನಮ್ಮ ಅಕ್ಕಗ ಒಂದು ಸ್ವಲ್ಪ ಧ್ಯಾನದ ನಿಲ್ಲತ್ತ ನಾತಿನ ನಿಮ್ಮ ಅಕ್ಕ ಸಾಲಿ ಕಲಿಸ್ಬಿಡೋದಾಗಿ ತಪ್ಪಾಡ್ತೀನಿ ಸಾಲಿ ಕಲಸಿ ಯಾವ ಜಗತ್ತ ಹೆಸರು ನಮ್ಮ ಮಾತು ಹೆಂತಾದ ಹೌದು ಹೌದಿಲ್ಲ ಹ ನಾ ಹೆಮ್ಮೆ ಹೇಳ್ಕೊತ ಹೇಳ್ಕೋತ ತಿರುಗಾಡುವಂತ ಮಾತಿದು ಹೌದು ಮತ್ತ ನಿನಗೆ ಅಷ್ಟೂನು ಮತ್ತೆ ಜಲಮುಕ್ಕ ಅದಚಿ ಅನ್ಸಲಾಗಿದೆ ಅಂದ್ರ 나യರೇ ಏನು ಮಾಡಲಿ ಹೌದು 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 ಹೌದಿಲ್ಲ ಹೌದು ಏನತ್ತಾ ಅಕ್ಕ ಏನತ್ತಾಡಿಪ್ಪ ತಮ್ಮನ ಕಚ್ಚಿನ ಕಟ್ತಿದ್ದೆನಾ ಹೌದ ಯಪ್ಪ ಏ ಹುತ್ತ ಅಕ್ಕ ತಮ್ಮನ ಕಚ್ಚಿ ಕಟ್ಟದ್ರ ಮರ್ಯಾದೆ ಯಾರು ಹೋಗೋದು ಹಾ ಯಾರು ಮರ್ಯಾದೆ ಹೋಗ್ತದ ಯಾರು ಹೋಗಕದ ತಮ್ಮ ಸಾಣದ ಅಕ್ಕ ತಿಳುವಳಿ ಕುಳ್ಳಕ್ಕಿ ಹೌದು ಹೌದು ನಿನ್ನಲ್ಲಿ ಆ ಜ್ಞಾನವೇ ಇಲ್ಲಲ್ಲ ಹಾ ಹೌದಿಲ್ಲ ಹೌದು ಯಾಕಪ್ಪ ತಂದ್ರ ಜ್ಞಾನ ಇಟ್ಟು ಮಾತಾಡಬೇಕು ಮನುಷ್ಯ ಹೌದ್ ಹೌದೌದು ಹೇಳೋದ ನನ್ನ ಹೇಳುದ ಬಂಧುಗಳೇ ಏನ್ ಹೇಳದ್ರಿಪ ಇವತ್ತು ಯಾಕ ಸೈಲೆಂಟ್ ಆಗಿ ಹಾಡ್ಲಾಕೀವಪ್ಪ ಅಂತಂದ್ರ ಯಾಕ್ರಿಪಾ ಅದು ನಮ್ಮ ಅಕ್ಕಗನು ಗೊತ್ತಾರ ಹೌದ್ ಹೌದು ಜೇರ ಅಕ್ಕ ಇರೋ ಜಾಗದಾಗ ಯಾವ್ದ್ರೆ ಪುಕ್ಕ ಇತ್ತ ತಿಳ್ಕೋ ಅದ್ರ ಕೆಲಸ ಬೇರೆ ಇತ್ತು ಹೌದು ಹೌದಿಲ್ಲ ಹೌದ್ ಹೌದು ಯಾಕಪ್ಪ ಅಂತಂದ್ರ ಇವೊಂದು ಸಿದ್ಧಾಂತ ಅದ ಹಾ ಹಾ ನಮ್ಮ ಅಕ್ಕ ಎಲ್ಲೇ ಕೊಡಲಿ ಹಾ ನಮ್ಮ ತಂಗಿದರಿ ಎಲ್ಲೇ ಕೊಡಲಿ ಕೊಡಲಿ ಕಡೆ ಅವ್ರು ಏನಂದ್ರೂ ಅನಸ್ಕೊಂಡು ಹೋಗುದಾರ ಹೌದು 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 ಆದ್ರ ಮತ್ತೆ ಕಣೇಕಿನವ್ರು ಬಂದ್ರ ಹ ಗಜ್ಜಿ ಗೊಮ್ಮ ಉದಾಹರದೇ ಅನಿಸುವುದು ಹೌದು ಅದಕ್ಕೆ ಇರ್ಲಿ ಇರ್ಲಿ ಇವತ್ತು ಅಕ್ಕನ ಜೋಡಿನ ಅಷ್ಟು ಸಾಲ ಬಿಡುದು ಬೇಡ ಹಂಗೆ ಆಗ್ಬಿಡುದ್ರಿ ಹೌದು ಇರ ಹೌದು ಅಕ್ಕಿದ್ರ ಉಂಡು ಹೋಗುಳ್ಳಿ ಅಕ್ಕಗೆ ಬಂದ್ರೆ ಕೊಟ್ಟು ಅದ್ಯಾರ ಮನಿ ಗಂಟ ಅದ್ಯಾರ ಮನಿ ಗಂಟ ಹೌದ್ ಹೌದು ಏ ನಿನಗ ಅರಳಿಲಿ ಹಾಲ್ ಹಾಕಿನಿ ಬೆರಳಿಲಿ ಬೆಣ್ಣಿ ತಿನಿಸಿನ ಕೋನಿಗೇಡಿ ಹೌದ್ ಹೌದು ನಾವ್ ಐದು ಜ್ವಾಕಿ ಮಾಡ್ಲಿಕ್ಕೆ ಅಂದ್ರ ಜಗದಾಗ ನಿನ್ ಹೆಸರಲ್ಲಿ ಎಲ್ಲಿ ಬೆಳಿತಿತ್ತು ಹೌದ್ ಹೌದ್ ಏ ತಾಯಿ ಜಗದಾಗ ನನ್ ಹೆಸರು ಬೆಳೆಸಕ್ಕಿನಿ ಮಾಯಮ್ಮ ದೇವಿ ಹಾ ನೀ ಅಷ್ಟು ನನ ಮ್ಯಾಗ ಕಾಜಿ ಇದ್ದೆ ಅಂದ್ರ ಇದ್ದೆ ಅಂದ್ರ ಒಂದು ಬೆಕ್ಕಿನ ಹೊಡೆದ ಸಂಬಂಧ ನೀ ಯಾಕೋ ನನಗ್ ಹೊರಗ್ ಹಾಕ್ತಿದ್ದಿ ಹೌದು ಎಪ್ಪ ಬೇಕಲ್ಲ ಅಕ್ಕ ಗೊತ್ತಿಲ್ರಿ ಹಿಂದಿಂದು ಹಾಲು ಕುಡಿಸಿನಿ ಹಾಲು ಕುಡಸಿನ ಅಂತ ಹೇಳಕತ್ತೀರಿ ಏ ಅಕ್ಕ ಏನು ಪುಗುಸಟ್ಟೆ ಹಾಲು ಕುಡಿಸಿಲ್ಲ ನಾನು ರಿಣ ಮುಡ್ಸೋದಕ್ ಬಂದಿದೀನಿ ಋಣ ಕೈಲಾಸದೊಳಗ ವಿಷ್ಣು ಪರಮಾತ್ಮ ಭೀರಪ್ಪಗ ಮಾತು ಕೊಟ್ಟಾನ ಏನತ್ತ ಎಪ್ಪ ಇಲ್ಲೇ ರೀ ನಿನಗ ಅಮೃತ ಸಿಕ್ಕಿಲ್ಲ ಹೌದು ಮುಂದ ಹಾ ಚಂದನಗಿರಿ ಅರಸ ಬರ್ಮ ಭೂಪಾಲ ತಾಯಿ ಶೂರಮ ದೇವಿ ಹೊಟ್ಟಾಗ ಹೌದು ಭೀರಪ್ಪ ಬಾ ನಾನು ಏನ್ ಹೇಳ್ತಾನೆ ವಿಷ್ಣು ಪರಮಾತ್ಮ ನೋಡು ಏನ್ ಹೇಳ್ತಾನ್ರಿಪ್ಪ ಇವ್ರಿ ಹ ವಿಷ್ಣು ಪರಮಾತ್ಮ ಹಾ ನೀನು ಬೀರಪ್ಪ ಹುಟ್ಟಿವಾ ಹೌದು ಮರುತಿ ಲೋಕದೊಳಗೆ ಮಾಯಮ್ಮ ಹುಟ್ಟಿ ಬರ್ತೀನಿ ಹ ಎಟ್ಟ ತೌಲರಿ ಸೀರೆ ಉಟ್ಟುಗಳು ಕೆಲಸ ಮಾಡಿರ್ತೀನಿ ನಿಮ್ ಹೌದು ಹೌದು ಮತ್ತ ಅವಳಿಗೆ ಹೇಳೋದಾರ ಹಾ ಹೌದು ಒಂದು ಕೊಟ್ಟು ಮಾತಿಗಾಗಿ ಹೌದು ಕಾಡು ಭೂಮಿ ಕೊದಲಿಗೆ ನಂದನ ಮನದಾಗ ಬಂದು ಬಂದು ಆ ಹಾಲೆ ಅಮೃತ ಕೊಡಿಸಿರಿ ಇದರಾಗ ನಿಂದ ಬಿಡಿ ಇಲ್ಲ ಇಲ್ಲ ಅಲ್ರಿಪ್ಪ ಹೌದಿಲ್ಲ ಹೌದು ಅದಕ್ಕೆ ಈಗ ಪದ್ಯ ಹಾಡಿ ಮಾತಾಡುವುದು ಮುಂದೆ ಮಾರ್ಗದಾಗ ಮಾತಾಡೋದು ಅದು ಬರ್ಲಿ